CPYಗೆ ಆ ಟಾಸ್ಕ್ ಕೊಟ್ಟೆ ಬಿಟ್ರ ಡಿಕೆಶಿ. ಯೋಗೇಶ್ವರ್ ಒಂದು ಮಾತು, ದಳದಲ್ಲಿ ತಳಮಳ. ಖಾಲಿಯಾಗುತ್ತಾ ಇಡೀ ಜೆಡಿಎಸ್. ಸಿಪಿ ಯೋಗೇಶ್ವರ್ ಆಡಿದ ಒಂದೇ ಒಂದು ಮಾತು ಇದೀಗ ದಳಪತಿಗಳ ಎದೆಯಲ್ಲಿ ಬೆಂಕಿ ಹಚ್ಚಿದೆ. ಇಡೀ ಜೆಡಿಎಸ್ ಖಾಲಿಯಾಗುತ್ತಾ ಅನ್ನೋ ಭೀತಿ ಆತಂಕವನ್ನ ಸೃಷ್ಟಿ ಮಾಡಿದೆ. hd kumaraswamy ಅವರಿಗಂತೂ ಪಕ್ಷದ ಶಾಸಕರನ್ನ ಹಿಡಿದಿಟ್ಟುಕೊಳ್ಳೋದೇ ಅತಿ ದೊಡ್ಡ ಸವಾಲಾಗಿ ಪರಿಣಮಿಸಿದೆ. ಹಾಗಾದ್ರೆ ಸಿಪಿ ಯೋಗೇಶ್ವರ್ಗೆ ಆ ಟಾಸ್ಕ್ ಕೊಟ್ಟೆ ಬಿಟ್ರ dk shivakumar? ಅಷ್ಟಕ್ಕೂ ಏನದು ಟಾಸ್ಕ್ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಚನ್ನಪಟ್ಟಣ ಬೈ ಎಲೆಕ್ಷನ್ ಅಲ್ಲಿ congress ಗೆಲ್ಲುತ್ತಿದ್ದಂತೆ congress ಪಕ್ಷಕ್ಕೆ ಹೊಸ ಹುಮ್ಮಸ್ಸು ಬಂದಿದೆ. ಇಡೀ ರಾಮನಗರದಿಂದ ಜೆಡಿಎಸ್ ಅನ್ನ ಹೊರಗಟ್ಟಿ ಗೆದ್ದು ಬೀಗಿದೆ. ಆದ್ರೆ ಡಿಕೆಶಿ ಪ್ಲಾನ್ ಇಷ್ಟಕ್ಕೆ ನಿಂತಿಲ್ಲ. ಜೆಡಿಎಸ್ ಬೇರು ಬಿಟ್ಟಿರೋ ಹಾಸನ, ಮೈಸೂರು ಮತ್ತು ಮಂಡ್ಯ ಜಿಲ್ಲೆಗಳಲ್ಲೂ ಜೆಡಿಎಸ್ ನಾಮಾವಶೇಷವಾಗುವಂತೆ ಮಾಡಬೇಕು. ಈ ಭಾಗದಲ್ಲಿ ದೇವೇಗೌಡರ ಕುಟುಂಬವನ್ನ ಸೈಡ್ಲೈನ್ ಮಾಡಿ ಒಕ್ಕಲಿಗರ ಏಕಮೇವ ದ್ವಿತೀಯ ನಾಯಕನಾಗಿ ಹೊರಹೊಮ್ಮಬೇಕು ಅಂತೇಳಿ ಡಿಕೆಶಿ ಪ್ಲಾನ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಕುಮಾರಸ್ವಾಮಿ ಮತ್ತು ಜೆಡಿಎಸ್ ಶಕ್ತಿಯನ್ನ ವೀಕ್ ಮಾಡಬೇಕು, ಆ ಪಕ್ಷವನ್ನ ಮತ್ತಷ್ಟು ಕಟ್ಟಿ ಹಾಕಬೇಕು ಅನ್ನೋ ಪ್ಲಾನ್ ಕೂಡ ನಡೆಯುತ್ತಿದೆ. ಅದು ಸಾಧ್ಯವಾಗಬೇಕು ಅಂದ್ರೆ ಈಗ ಜೆಡಿಎಸ್ ಪಾಳೆಯದಲ್ಲಿ ಒಟ್ಟು ಹದಿನೆಂಟು ಶಾಸಕರಿದ್ದಾರೆ. ಅವರೆಲ್ಲರನ್ನು congress ಗೆ ಸೆಳೆದು ಜೆಡಿಎಸ್ ಖಾಲಿ ಮಾಡಿದ್ರೆ ಮುಂದಿನ ಮೂರುವರೆ ವರ್ಷ ಕುಮಾರಸ್ವಾಮಿ ರಾಜ್ಯ ರಾಜಕಾರಣದಲ್ಲಿ ಕೆಮ್ಮೋಕೆ ಆಗಲ್ಲ ಅನ್ನೋ ಲೆಕ್ಕಾಚಾರಗಳು ನಡೀತಿವೆ. ಪರಿಸ್ಥಿತಿ ಹೀಗಿರುವಾಗಲೇ ಮೊನ್ನೆ ಸುವರ್ಣ ಟಿವಿ ಪ್ಯಾನೆಲ್ ಡಿಸ್ಕಷನ್ ಅಲ್ಲಿ ಚನ್ನಪಟ್ಟಣ congress ಶಾಸಕ ಸಿಪಿ ಯೋಗೇಶ್ವರ್ ಅವರು ಆಡಿರೋ ಆ ಒಂದು ಮಾತು ಜೆಡಿಎಸ್ ಪಾಳೆಯದಲ್ಲಿ ಬೆಂಕಿ ಬಿರುಗಾಳಿಯನ್ನ ಎಬ್ಬಿಸಿದೆ. ಹಾಗಾದ್ರೆ ಯಾವುದು ಆ ಮಾತು ಅಂದ್ರ ನೀವೇ ನೋಡಿ.
ಇವತ್ತು ನಾವು ಮನಸ್ಸು ಮಾಡಿದ್ರೆ ಜೆ ಡಿ ಎಸ್ ಅಲ್ಲಿ ಯಾವ ಎಮ್ ಎಲ್ ಎಗಳು ಇರಲ್ಲ. ನನಗೇನಾರ ಟಾಸ್ಕ್ ಕೊಟ್ಟರೆ ಒಂದು ತಿಂಗಳಲ್ಲಿ ಮಾಡ್ಕೊಡ್ತೀನಿ. ಅದೇನು ದೊಡ್ಡ ದೊಡ್ಡ ಏನು ನನಗೆ ಸವಾಲು ಅಂತ ಅನಿಸ್ತಾ ಇಲ್ಲ.
ಕೇಳಿದ್ರಲ್ವಾ ಸಿಪಿ ಯೋಗೇಶ್ವರ್ ಅವರು ಹೇಳಿದ್ದನ್ನ? ನನಗೇನಾದ್ರೂ congress ನಿಂದ ಟಾಸ್ಕ್ ಬಂದ್ರೆ ನಾನು ಇನ್ನೊಂದೇ ತಿಂಗಳಲ್ಲಿ ಜೆಡಿಎಸ್ ಪಕ್ಷವನ್ನ ಒಡೆದು ಜೆಡಿಎಸ್ ಪಕ್ಷದ ಶಾಸಕರನ್ನ congress ಗೆ ಕರೆದುಕೊಂಡು ಬರ್ತೀನಿ ಎಂದಿದ್ದಾರೆ. ಜೊತೆಗೆ ಅದು ನನಗೇನ್ ದೊಡ್ಡ ವಿಚಾರ ಅನಿಸುತ್ತಿಲ್ಲ ಅಂತಾನೂ ಹೇಳಿದ್ದಾರೆ. ಚನ್ನಪಟ್ಟಣ ಸೋಲಿನಿಂದ ಕಂಗಾಲಾಗಿ ಹೋಗಿರೋ ಜೆಡಿಎಸ್ ಪಕ್ಷ ಅಸ್ತಿತ್ವಕ್ಕಾಗಿ ಪರದಾಡುತ್ತಿದೆ. ದೋಸ್ತಿ ಹೆಸರಲ್ಲಿ bjp ನಾಯಕರು ಜೊತೆಗಿದ್ರು ಅದ್ಯಾವಾಗ ತಮ್ಮ ಪಕ್ಷದ ಶಾಸಕರನ್ನ ಸೆಳೆದುಕೊಂಡು ತಮ್ಮ ಬುಡಕ್ಕೆ ಬಿಸಿನೀರು ಕಾಯಿಸುತ್ತಾರೋ ಅನ್ನೋ ಭೀತಿ ಕೂಡ hd kumaraswamy ಅವರನ್ನ ಇನ್ನಿಲ್ಲದಂತೆ ಕಾಡ್ತಿದೆ. ಇಂಥ ಟೈಮಲ್ಲಿ congress ಶಾಸಕ ಸಿಪಿ ಯೋಗೇಶ್ವರ್ ಇಂಥ ಅಚ್ಚರಿಯ ಹೇಳಿಕೆ ಕೊಟ್ಟಿರೋದು ದಳಪತಿಗಳಿಗೆ ಬರಸಿಡಿಲು ಬಡಿದಂತಾಗಿದೆ. ಇನ್ನ ಸಿಪಿ ಯೋಗೇಶ್ವರ್ ಅವರ ಮಾತನ್ನ ಡಿಸಿಎಂ dk shivakumar ಕೂಡ ಸಮರ್ಥಿಸಿಕೊಂಡಿದ್ದಾರೆ. ಪಕ್ಷದ ತತ್ವ ಸಿದ್ಧಾಂತಗಳನ್ನ ಒಪ್ಪಿಕೊಂಡು ಯಾರೇ ಬಂದರೂ ಸ್ವಾಗತ ಎಂದಿದ್ದಾರೆ. ಮತ್ತೊಂದು ಕಡೆ ಸಚಿವ ಪ್ರಿಯಾಂಕ್ ಖರ್ಗೆ ಕೂಡ ರಿಯಾಕ್ಟ್ ಮಾಡಿ, ಸದ್ಯ ನಮಗೇನು ಬೇರೆ ಪಕ್ಷದ ಶಾಸಕರ ಅನಿವಾರ್ಯತೆ ಬಿದ್ದಿಲ್ಲ, ಆದ್ರೆ ಪಕ್ಷದ ತತ್ವ ಸಿದ್ಧಾಂತಗಳಿಗೆ ಬೆಲೆ ಕೊಟ್ಟು ಒಪ್ಪಿ ಬರ್ತೀವಿ ಅಂದ್ರೆ ನಾವು ಕರ್ಕೊಂತೀವಿ ಅಂತೇಳಿ ಜೆಡಿಎಸ್ ಶಾಸಕರಿಗೆ ಓಪನ್ ಆಫರ್ ಕೊಟ್ಟಿದ್ದಾರೆ.
ಇಲ್ಲ, ಅವಶ್ಯಕತೆ ಅನ್ನೋದಿಲ್ಲ. ನಾನು ಹೇಳ್ತಾ ಇದ್ದೀನಿ, ನಾಳೆ ನೀವು ನಮ್ಮ ತತ್ವ ಸಿದ್ಧಾಂತ ಒಪ್ಕೊಂಡು ಬಂದರೆ ನಾವು ಯಾಕೆ ಬೇಡ?
ಇನ್ನ ಈ ಬಗ್ಗೆ ರಿಯಾಕ್ಟ್ ಮಾಡಿರೋ ಸಚಿವ ಮಧು ಬಂಗಾರಪ್ಪ ಕೂಡ ಯೋಗೇಶ್ವರ್ ಹೇಳಿಕೆಯಂತೆ ನಡೆದ್ರೆ ತಪ್ಪೇನೂ ಇಲ್ಲ, ಜೆಡಿಎಸ್ನವರ ಆಪರೇಷನ್ ಶಿವಮೊಗ್ಗದಿಂದಲೇ ಯಾಕಾಗ್ಬಾರ್ದು ಅಂತೇಳಿ ಮಾರ್ಮಿಕವಾಗಿ ಪ್ರಶ್ನಿಸಿದ್ದಾರೆ. ಜೊತೆಗೆ ನಾನು ಕೂಡ ಬೇರೆ ಪಕ್ಷದಿಂದ congress ಗೆ ಬಂದವನು, ನನಗೆ ಸಚಿವ ಸ್ಥಾನವನ್ನು ಕೊಟ್ಟಿದ್ದಾರೆ, ಒಳ್ಳೆಯ ಕೆಲಸ ಮಾಡುತ್ತಿದ್ದೇನೆ, congress ಒಳ್ಳೆಯ ಪಕ್ಷ, ಗ್ಯಾರಂಟಿ ಯೋಜನೆಗಳನ್ನ ಬಡವರಿಗೆ ಕೊಡುತ್ತಿದ್ದೇವೆ. ಇಂದಿನ ಕೆಟ್ಟ ರಾಜಕೀಯ ಬೆಳವಣಿಗೆಯಲ್ಲಿ congress ಪಕ್ಷಕ್ಕೆ ಸೇರೋದೇ ಒಳ್ಳೆಯದು ಅಂತೇಳಿ ಪ್ರತಿಪಕ್ಷದ ಮುಖಂಡರಿಗೆ ಮಧು ಬಂಗಾರಪ್ಪ ಸಲಹೆ ನೀಡಿದ್ದಾರೆ. ಇನ್ನು ಸಿಪಿ ಯೋಗೇಶ್ವರ್ ಅವರ ಹೇಳಿಕೆಯಿಂದ ಜೆಡಿಎಸ್ ಪಾಳೆಯದಲ್ಲಿ ಬೆಂಕಿ ಬಿರುಗಾಳಿ ಎದ್ದಿದೆ. ದಳಪತಿಗಳು ತಮ್ಮ ಶಾಸಕರನ್ನ ಹಿಡಿದಿಟ್ಟುಕೊಳ್ಳಲು ಹರಸಾಹಸ ಪಡ್ತಿದ್ದಾರೆ. ಅಷ್ಟೇ ಅಲ್ಲ, ಇವತ್ತು ಜೆಡಿಎಸ್ ಶಾಸಕರೆಲ್ಲರನ್ನು ಗುಡ್ಡೆ ಹಾಕೊಂಡು ಪ್ರೆಸ್ ಮೀಟ್ ಮಾಡಿ ಒಗ್ಗಟ್ಟಿನ ಮಂತ್ರ ಪಠಿಸೋಕೆ ಮುಂದಾಗಿದ್ದಾರೆ. ನಿಮ್ಗೆ ಗೊತ್ತಿರ್ಲಿ, ಈ ಹಿಂದೆಯೂ ಇಂಥದ್ದೇ ಸನ್ನಿವೇಶ ಎದುರಾದಾಗ ಕುಮಾರಸ್ವಾಮಿ ಜೆಡಿಎಸ್ ಶಾಸಕರನ್ನ ಪಕ್ಷ ಬಿಡದಂತೆ ಆಣೆ ಪ್ರಮಾಣ ಮಾಡಿಸಿಕೊಂಡಿದ್ರು. ಅದನ್ನೀಗ ನೆನಪಿಸಿಕೊಳ್ಳಬಹುದು. ಇತ್ತ ಯೋಗೇಶ್ವರ್ ಹೇಳಿಕೆಗೆ ಕೆಲ ಜೆಡಿಎಸ್ ಶಾಸಕರು ರಿಯಾಕ್ಟ್ ಮಾಡಿದ್ದು, ನಾವ್ಯಾರು ಪಕ್ಷ ಬಿಡಲ್ಲ ಅಂತೇಳಿ ಸ್ಪಷ್ಟನೆ ಕೊಟ್ಟಿದ್ದಾರೆ. ಅದರಲ್ಲೂ ಜೆಡಿಎಸ್ ಶಾಸಕರಾದ ಶಾರದಾ ನಾಯ್ಕ್, ರಾಜುಗೌಡ ಪಾಟೀಲ್ ಮತ್ತು ಎಟಿ ಕೃಷ್ಣಪ್ಪ ಯೋಗೇಶ್ವರ್ ಹೇಳಿಕೆ ವಿರುದ್ಧ ಕಿಡಿಕಾರಿದ್ದಾರೆ. ಸದ್ಯ ಜೆಡಿಎಸ್ ಪಾಳೆಯದಲ್ಲಿ ಯಾವ ಶಾಸಕರ ಮನಸ್ಥಿತಿ ಹೇಗಿದೆಯೋ ಗೊತ್ತಿಲ್ಲ, ಆದ್ರೆ ಒಂದಂತೂ ಸತ್ಯ, ಕುಮಾರಸ್ವಾಮಿ ವಿರುದ್ಧ ಮುನಿಸಿಕೊಂಡಿರೋ ಜಿಟಿ ದೇವೇಗೌಡರಂತೂ ಕೋತ ಕೋತ ಕುದಿಯುತ್ತಿದ್ದಾರೆ. ಅವರು ಈಗಾಗಲೇ ಮಾನಸಿಕವಾಗಿ ಜೆಡಿಎಸ್ ನಲ್ಲಿಲ್ಲ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತೇವೆ. ಇದರಿಂದ ಜೆಡಿಎಸ್ ನಲ್ಲಿ ಜಿಟಿ ದೇವೇಗೌಡರೇ ಗುಂಪು ಕಟ್ಕೊಂಡು ಪಕ್ಷ ಬಿಟ್ಟರು ಆಶ್ಚರ್ಯವಿಲ್ಲ. ಹಾಗಾದ್ರೆ ಸಿಪಿ ಯೋಗೇಶ್ವರ್ ಅವರು ಆಡಿರೋ ಈ ಮಾತುಗಳ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.